ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸ್ನೇಹಿತೆ ಗಾರ್ಗಿ. ಎಲ್ಲ ಸಾಹಸಪ್ರಿಯ ಸ್ನೇಹಿತರಿಗೆ ಸ್ವಾಗತ. ಇಂದಿನ ನಮ್ಮ ಪಯಣದ ಶೀರ್ಷಿಕೆ ಧನು ರಾಶಿಯವರ ಪ್ರೀತಿಯ ಪಯಣ, ಜೊತೆಯಲ್ಲಿ ಸಾಗುವುದು ಹೇಗೆ? ನೀವು ಧನು ರಾಶಿಯವರನ್ನು ಪ್ರೀತಿಸುತ್ತಿದ್ದರೆ ನಿಮಗಿದು ಗೊತ್ತಿರುತ್ತದೆ, ಇದು ಜೊತೆಯಲ್ಲಿ ನಡೆಯುವುದಕ್ಕಿಂತ ಹೆಚ್ಚಾಗಿ ಒಂದು ಧೂಮಕೇತುವನ್ನು ಹಿಡಿಯಲು ಪ್ರಯತ್ನಿಸಿದಂತೆ. ಅವರು ರಾಶಿಚಕ್ರದ ಅಸಾಮಾನ್ಯ, ಜ್ಞಾನಿ ಮತ್ತು ಅದ್ಭುತವಾಗಿ ಪಳಗಿಸಲಾಗದ ಸ್ವತಂತ್ರ ಜೀವಿಗಳು. ಅವರು ನಿಮ್ಮ ಜೀವನದಲ್ಲಿ ಒಂದು ನಂಬಲಾಗದ ಬೆಳಕಿನೊಂದಿಗೆ ಪ್ರವೇಶಿಸಿ ಸಾಹಸ ಮತ್ತು ಹೊಸ ಸಾಧ್ಯತೆಗಳ ಜಗತ್ತನ್ನೇ ನಿಮಗೆ ವಾಗ್ದಾನ ಮಾಡುತ್ತಾರೆ. ಆದರೆ ಅಳೆಯಲು ಹುಟ್ಟಿದ ಜೀವಿಯೊಂದಿಗೆ ಜೀವನವನ್ನು ಕಟ್ಟುವುದು ಹೇಗೆ? ಉತ್ಸಾಹ ಮತ್ತು ಸ್ವಾತಂತ್ರ್ಯದಿಂದ ಕುಣಿಯುವ ಜ್ವಾಲೆಯನ್ನು ಹಿಡಿದಿಟ್ಟುಕೊಳ್ಳುವುದು ಹೇಗೆ? ಮುಂದಿನ 10 ನಿಮಿಷಗಳಲ್ಲಿ ನಾವು ಇದೇ ಪ್ರಶ್ನೆಯ ರಹಸ್ಯಗಳನ್ನು ಭೇದಿಸಲಿದ್ದೇವೆ. ಇದು ಕೇವಲ ಧನುರಾಶಿಯವರನ್ನು ಪ್ರೀತಿಸುವುದರ ಬಗ್ಗೆ ಅಲ್ಲ, ಇದು ಅವರೊಂದಿಗೆ ಆ ಮಹಾನ್ ಸಾಹಸಕ್ಕೆ ಹೊರಡುವುದು ಹೇಗೆಂದು ಕಲಿಯುವುದರ ಬಗ್ಗೆ. ಹಾಗಾಗಿ ಸಜ್ಜಾಗಿ, ಏಕೆಂದ್ರೆ ನಾವು ಬಿಲ್ಲುಗಾರನ ಹೃದಯದ ಆಳಕ್ಕೆ ಧುಮುಕಲಿದ್ದೇವೆ. ಬಿಲ್ಲುಗಾರನ ಹೃದಯ. ನೀವು ನಿಜವಾಗಿ ಯಾರನ್ನು ಪ್ರೀತಿಸುತ್ತಿದ್ದೀರಿ? ನಿಮ್ಮ ಧನು ರಾಶಿ ಸಂಗಾತಿಯನ್ನು ನಿಜವಾಗಿ ಅರ್ಥಮಾಡಿಕೊಳ್ಳಲು ನೀವು ಅವರ ಜಾತಕದ ಮೂಲ ಸ್ವಭಾವವನ್ನು ನೋಡಬೇಕು. ಅವರು ಅಗ್ನಿತತ್ವದ ರಾಶಿ, ಅಂದ್ರೆ ಅವರು ಉತ್ಸಾಹ, ಸ್ಫೂರ್ತಿ ಮತ್ತು ಅಪಾರ ಶಕ್ತಿಯಿಂದ ತುಂಬಿರುತ್ತಾರೆ. ಅಷ್ಟೇ ಅಲ್ಲ, ಅವರನ್ನು ಆಳುವ ಗ್ರಹ ಗುರು, ನಮ್ಮ ಸೌರವ್ಯೂಹದ ಅತಿ ದೊಡ್ಡ ಗ್ರಹ, ವಿಸ್ತರಣೆ, ಅದೃಷ್ಟ, ತತ್ವಶಾಸ್ತ್ರ ಮತ್ತು ಉನ್ನತ ಜ್ಞಾನದ ಗ್ರಹ. ಈ ಸಂಯೋಜನೆ ಕೇವಲ ಜೀವನವನ್ನು ನಡೆಸುವ ವ್ಯಕ್ತಿಯನ್ನು ಸೃಷ್ಟಿಸುವುದಿಲ್ಲ, ಬದಲಾಗಿ ಅರ್ಥ, ಸತ್ಯ ಮತ್ತು ಅನುಭವಕ್ಕಾಗಿ ನಿರಂತರ ಹುಡುಕಾಟದಲ್ಲಿರುವ ವ್ಯಕ್ತಿಯನ್ನು ರೂಪಿಸುತ್ತದೆ. ಇದು ಮೊದಲು ಮತ್ತು ಅಗತ್ಯವಾಗಿ ಸಾಹಸದ ಅದಮ್ಯ ದಾಹವಾಗಿ ವ್ಯಕ್ತವಾಗುತ್ತದೆ. ಅವರು ಯಾವಾಗಲೂ ಹೊಸ ವಿಷಯಗಳನ್ನು ಪ್ರಯತ್ನಿಸಲು, ಹೊಸ ಸ್ಥಳಗಳಿಗೆ ಭೇಟಿ ನೀಡಲು ಮತ್ತು ಹೊಸ ಆಲೋಚನೆಗಳನ್ನು ಅನ್ವೇಷಿಸಲು ಸಿದ್ಧವಾಗಿರುತ್ತಾರೆ. ಇದು ಕೇವಲ ನಿಮಗೆ ಉಚ್ಚರಿಸಲು ಬರದ ಸ್ಥಳಕ್ಕೆ ವಿಮಾನದ ಟಿಕೆಟ್ ಬುಕ್ ಮಾಡುವುದಷ್ಟೇ ಅಲ್ಲ, ಆದರೂ ಅದನ್ನೂ ಅವರು ಇಷ್ಟಪಡುತ್ತಾರೆ. ಇದು ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಸಾಹಸದ ಬಗ್ಗೆ. ಅವರು ಜೀವನ ಪರ್ಯಂತ ಕಲಿಯುವ ವಿದ್ಯಾರ್ಥಿಗಳು ಮತ್ತು ತಾವು ಕಲಿತದ್ದನ್ನು ಹಂಚಿಕೊಳ್ಳಲು ಇಷ್ಟಪಡುವ ಸಹಜ ಶಿಕ್ಷಕರು. ಅವರೊಂದಿಗಿನ ಸಂಬಂಧವೆಂದರೆ ನಿಮ್ಮ ಜಗತ್ತು ಇನ್ನಷ್ಟು ವಿಶಾಲವಾಗಲಿದೆ ಎಂದು ಅರ್ಥ. ಈ ಸಾಹಸಮಯ ಮನೋಭಾವವು ಅಚಲವಾದ ಆಶಾವಾದದಿಂದ ಶಕ್ತಿ ಪಡೆಯುತ್ತದೆ. ಧನು ರಾಶಿಯವರು ಲೋಟ ಅರ್ಧ ತುಂಬಿದೆ ಎಂದು ನಂಬುವ ಜನ. ಯಾವಾಗಲೂ ಒಳ್ಳೆಯದನ್ನೇ ನೋಡುತ್ತಾರೆ ಮತ್ತು ಪ್ರತಿ ಪರಿಸ್ಥಿತಿಯಲ್ಲೂ ಆಶಾದಾಯಕವಾಗಿರುತ್ತಾರೆ. ಅವರ ಸುತ್ತಮುತ್ತ ಇರುವುದು ಒಂದು ಭರವಸೆಯ ಸೆಲೆ ಬಳಿ ಇರುವಂತೆ. ಅವರು ಕಠಿಣ ಪರಿಸ್ಥಿತಿಗಳನ್ನು ಸಹ ಒಂದು ಹಾಸ್ಯ ಮತ್ತು ಸ್ಫೂರ್ತಿದಾಯಕ ಸಲಹೆಯಿಂದ ಉತ್ತಮ ಸಮಯವನ್ನಾಗಿ ಪರಿವರ್ತಿಸಬಹುದು. ಆದರೆ ಬಹುಶಃ ಅವರ ಸ್ವಭಾವದ ಅತ್ಯಂತ ಮೂಲಭೂತ ಭಾಗವೆಂದರೆ ಸತ್ಯಕ್ಕೆ ಅಚಲವಾದ ಬದ್ಧತೆ. ಧನು ರಾಶಿಯವರು ಏನು ಯೋಚಿಸುತ್ತಿದ್ದಾರೆ ಎಂದು ನೀವು ಆಶ್ಚರ್ಯಪಡಬೇಕಾಗಿಲ್ಲ, ಏಕೆಂದರೆ ಅವರು ಅದನ್ನು ನೇರವಾಗಿ ಹೇಳುತ್ತಾರೆ. ಅವರು ಸತ್ಯ ಮತ್ತು ಪ್ರಾಮಾಣಿಕತೆಗೆ ಎಲ್ಲದಕ್ಕಿಂತ ಹೆಚ್ಚು ಮೌಲ್ಯವನ್ನು ನೀಡುತ್ತಾರೆ ಮತ್ತು ತಮ್ಮ ಸಂಗಾತಿಯಿಂದಲೂ ಅದನ್ನೇ ನಿರೀಕ್ಷಿಸುತ್ತಾರೆ. ಅವರು ಯಾವುದೇ ಆಟಗಳು ಅಥವಾ ನಟನೆಯಿಲ್ಲದೆ ನೇರವಾಗಿ ಮತ್ತು ತಮ್ಮ ನಿಜ ಸ್ವರೂಪವನ್ನು ತೋರಿಸುವುದರಲ್ಲಿ ನಂಬಿಕೆ ಇಡುತ್ತಾರೆ. ಹಾಗಾಗಿ ನೀವು ಧನು ರಾಶಿಯವರ ಪ್ರೀತಿಯಲ್ಲಿ ಬಿದ್ದಾಗ ನಿಮಗೆ ಸಿಗುವುದು ಕೇವಲ ಒಬ್ಬ ಸಂಗಾತಿಯಲ್ಲ, ನಿಮಗೆ ಒಬ್ಬ ಮಾರ್ಗದರ್ಶಕ, ಒಬ್ಬ ತತ್ವಜ್ಞಾನಿ, ಒಬ್ಬ ಹುರಿದುಂಬಿಸುವವರು ಮತ್ತು ಒಬ್ಬ ಸಹಸಾಹಸಿ ಎಲ್ಲವೂ ಒಬ್ಬರಲ್ಲೇ ಇರುತ್ತಾರೆ. ಅವರು ಪ್ರೀತಿಯನ್ನೇ ಒಂದು ಅನ್ವೇಷಿಸಲಿರುವ ಮತ್ತೊಂದು ರೋಚಕ ವಿಶ್ವವೆಂದು ನೋಡುತ್ತಾರೆ. ಆದರೆ ಈ ಅಪಾರ ಶಕ್ತಿ ಮತ್ತು ಕಠೋರ ಪ್ರಾಮಾಣಿಕತೆ ತನ್ನದೇ ಆದ ನಿಯಮಗಳೊಂದಿಗೆ ಬರುತ್ತದೆ. ಅವರನ್ನು ಪ್ರೀತಿಸುವುದೆಂದರೆ ಅವರ ಅಲಿಖಿತ ಸಂಹಿತೆಯನ್ನು ಅರ್ಥಮಾಡಿಕೊಳ್ಳುವುದು ಮತ್ತು ನಾನು ನಿಮಗೆ ಆ ಕೀಲಿಯನ್ನು ನೀಡಲಿದ್ದೇನೆ. ಬಿಲ್ಲುಗಾರನ ನಿಯಮಗಳು. ಸಂಗಾತಿಯಲ್ಲಿ ಅವರು ಏನನ್ನು ಬಯಸುತ್ತಾರೆ? ಬಿಲ್ಲುಗಾರನ ಹೃದಯವು ಒಂದು ಕಾಡು ವಿಶಾಲ ಧಾರಕರಾದರೆ ಸಂಬಂಧದಲ್ಲಿ ಅವರ ನಿರೀಕ್ಷೆಗಳು ಅವರಿಗೆ ಮಾರ್ಗದರ್ಶನ ನೀಡುವ ದಿಕ್ಸೂಚಿಯಂತೆ. ನೀವು ಈ ಪಯಣವನ್ನು ಒಟ್ಟಿಗೆ ಸಾಗಬೇಕಾದರೆ ನೀವು ಅವರ ನಕ್ಷತ್ರಗಳ ಮೂಲಕವೇ ದಾರಿ ಕಂಡುಕೊಳ್ಳಬೇಕು. ಮೊದಲನೆಯ ಮುಖ್ಯ ನಿಯಮ ಚೌಕಾಶಿ ಇಲ್ಲದದ್ದು. ಸ್ವಾತಂತ್ರ್ಯವೇ ಅವರ ಉಸಿರು. ಧನು ರಾಶಿಯವರು ನಿಯಂತ್ರಣ, ಬಂಧಿಸುವುದು ಅಥವಾ ಕಟ್ಟಿಹಾಕುವುದನ್ನು ಸಹಿಸೋದಿಲ್ಲ. ಅವರಿಗೆ ಸ್ವಾತಂತ್ರ್ಯ ಮತ್ತು ಸ್ವಾಯತ್ತತೆಯ ಆಳ ಸಹಜವಾದ ಅಗತ್ಯತೆ ಇರುತ್ತದೆ. ಅಂಟಿಕೊಳ್ಳುವುದು ಅಥವಾ ಒಡೆಯತನದ ಸ್ವಭಾವವು ಅವರನ್ನು ಬಂಧಿಯಾದಂತೆ ಭಾವಿಸಲು ಮತ್ತು ದೂರ ತಳ್ಳಲು ವೇಗದ ಮಾರ್ಗ. ಇದರ ಅರ್ಥ ಅವರ ಹವ್ಯಾಸಗಳು, ಅವರ ಸ್ನೇಹಿತರು ಮತ್ತು ಅವರಿಗಾಗಿಯೇ ಇರುವ ಸಮಯವನ್ನು ಗೌರವಿಸುವುದು. ಸುಂದರವಾದ ವಿರೋಧಾಭಾಸವೆಂದರೆ ನೀವು ಧನುರಾಶಿಯವರಿಗೆ ಅಳೆಯಲು ಸ್ವಾತಂತ್ರ್ಯವನ್ನು ನೀಡಿದಾಗ ಅವರು ಯಾವಾಗಲೂ ಆ ನಿಗಮಿತ ಮಾರ್ಗದ ಕಡೆಗೆ, ಕೇವಲ ನನ್ನ ಮನೆಗೆ ಎಂದು ಕರೆದಂತಹ ಒಬ್ಬ ಸಂಗಾತಿಯ ಬಳಿಗೆ ಹಿಂತಿರುಗಲು ಚುನಾಯಿಸುತ್ತಾರೆ. ಎರಡನೆಯದಾಗಿ, ಅವರು ತಮ್ಮದೇ ಆದ ಬೌದ್ಧಿಕ ಕಿಡಿಯನ್ನು ಹೊಂದಿರುವ ಸಂಗಾತಿಯನ್ನು ಬಯಸುತ್ತಾರೆ. ಅವರು ನಿಷ್ಕ್ರಿಯ ಸಂಗಾತಿಯನ್ನು ಹುಡುಕುತ್ತಿಲ್ಲ, ಅವರು ಬೌದ್ಧಿಕವಾಗಿ ಸವಾಲು ಒಡ್ಡುವ ಸಂಗಾತಿಯನ್ನು ಹುಡುಕುತ್ತಿದ್ದಾರೆ. ಅವರು ಹಾಸ್ಯಪೂರ್ಣ ಸಂಭಾಷಣೆ ನಡೆಸಬಲ್ಲ, ಅವರ ತತ್ವಶಾಸ್ತ್ರಗಳಿಗೆ ಸವಾಲು ಹಾಕಬಲ್ಲ ಮತ್ತು ಎಲ್ಲದರ ಬಗ್ಗೆಯೂ ಆಳವಾದ, ಅರ್ಥಪೂರ್ಣ ಸಂಭಾಷಣೆಗಳಲ್ಲಿ ಮುಳುಗಬಲ್ಲವರನ್ನು ಬಯಸುತ್ತಾರೆ. ಅವರು ನಿಮ್ಮಿಂದ ಕಲಿಯಲು ಬಯಸುವಷ್ಟೇ ನಿಮಗೂ ಕಲಿಸಲು ಇಷ್ಟಪಡುತ್ತಾರೆ. ಅವರಿಗೆ ಬೌದ್ಧಿಕ ಹೊಂದಾಣಿಕೆ ಅತ್ಯಂತ ಅಗತ್ಯ. ಅಂತಿಮವಾಗಿ, ಅವರು ಜೀವನದ ಸಾಹಸದ ಒಪ್ಪಂದಕ್ಕೆ ಸಹಿ ಹಾಕುವ ಸಂಗಾತಿಯನ್ನು ಹುಡುಕುತ್ತಾರೆ. ಅವರು ಪಯಣಾಂತೆ ಭಾವಿಸುವ ಪ್ರೀತಿಯನ್ನು ಮತ್ತು ದಾರಿಯುದ್ದಕ್ಕೂ ಪರಿಪೂರ್ಣ ಪ್ರಯಾಣಿಗ ಸಂಗಾತಿಯನ್ನು ಬಯಸುತ್ತಾರೆ. ಇದರ ಅರ್ಥ ನೀವು ವಿಶ್ವಶ್ರೇಣಿಯ ಪರ್ವತಾರೋಹಕರಾಗಿರಬೇಕಾಗಿಲ್ಲ. ಇದರ ಅರ್ಥ ದಾರಿಯ ಹವ್ಯಾಸಕ್ಕೆ ತೆರೆದಿಡುವುದು, ಹೊಸ ಅನುಭವಗಳಿಗೆ ಹೌದು ಎಂದು ಹೇಳುವುದು ಮತ್ತು ಅವರೊಂದಿಗೆ ನಿಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರಲು ಸಿದ್ಧವಿರುವುದು. ಅವರಿಗೆ ಜೀವನದ ಮಹಾನ್ ಅನ್ವೇಷಣದಲ್ಲಿ ಸಹ ಪೈಲಟ್ ಬೇಕು, ಕೇವಲ ಗಮ್ಯಸ್ಥಾನದಲ್ಲಿ ಕಾಯುವ ಪ್ರಯಾಣಿಕರಲ್ಲ.
ಕಠಿಣ ಹಾದಿಯಲ್ಲಿ ಸಂಚರಿಸುವುದು ಧನು ರಾಶಿಯವರ ಮೂರು ಪ್ರಮುಖ ಸವಾಲುಗಳು. ಖಂಡಿತ, ಯಾವುದೇ ಮಹಾನ್ ಸಾಹಸಕಾರಕ್ಕೆ ಮುಂದೆ ಯಾವ ಸವಾಲುಗಳು ಇಲ್ಲದೇ ಇರುವುದಿಲ್ಲ. ಧನು ರಾಶಿಯವರನ್ನು ಅಷ್ಟು ರೋಮಾಂಚಕವಾಗಿ ಮಾಡುವ ಗುಣಗಳೇ ಸಂಬಂಧವನ್ನು ರಕ್ಷಿಸಲು ಕಷ್ಟವಾಗಿ ಮಾಡಬಹುದು. ನಾವು ಮೂರು ದೊಡ್ಡ ಅಡೆತಡೆಗಳನ್ನು ಮತ್ತು ಕೇವಲ ಅದರಿಂದ ಯಾವುದೇ ನಿತ್ಯದಿನವಿಲ್ಲದ ಸರಳ ಪರಿಹಾರಗಳನ್ನು ಸಂದರ್ಶಿಸಲು ಇದನ್ನು ಯಾವ ರೀತಿಯಲ್ಲಿ ನೋಡಬಹುದು ಎಂದು ನೋಡೋಣ. ಸವಾಲು 1: ಭಟ್ಟಿಯ ಭಯ ಎಂಬ ಮಿಥ್ಯೆ. ಧನು ರಾಶಿಯವರಿಗೆ ಅಂಟಿಸಲಾಗುವ ಸಾಮಾನ್ಯ ಲೇಬಲ್ಗಳಲ್ಲಿ ಒಂದು ಬದ್ಧತೆಗೆ ಭಯಪಡುವವರು. ಮುಂದಿನ ಹಂತಕ್ಕೆ ಸಿದ್ಧವಾಗಿರುವ ಸಂಗಾತಿಗೆ ಅವರು ಸಂಬಂಧವನ್ನು ಮುಂದಿನ ಗತಿಗೆ ನಿಂತವರು ಅನಿಸುತ್ತಾರೆ. ಆದರೆ ಇದು ಯಾವಾಗ ಪ್ರೇಮಿಗಳು ಒಂದಾಗುತ್ತಾರೆ ಎಂದು ನೀವು ಮತ್ತೆ ಭೇಟಿ ಮಾಡುತ್ತೀರಿ, ಯಾವ ರೀತಿಯಲ್ಲಿ ಮತ್ತೆ ಸಿಕ್ಕಿಕೊಳ್ಳುತ್ತೀರಿ. ಹಾಗಾಗಿ ಮುಂದಿನ ಹಂತಕ್ಕೆ ಸಿದ್ಧವಾಗಿರುವ ಸಂಗಾತಿಗೆ ಅವರು ನೆಲೆಸಲು ಹಿಂಜರಿಯುವುದು ಗೊಂದಲಮಯ ಮತ್ತು ನೋವಿನ ಸಂಗತಿಯಾಗಿರಬಹುದು. ಆದರೆ ಇದನ್ನು ಈ ರೀತಿಯಲ್ಲಿ ನೋಡಿ, ಇದು ಪ್ರೀತಿಯ ಭಯವಲ್ಲ, ಇದು ಜಡತ್ವದ ಭಯ. ಅವರು ಸುಲಭವಾಗಿ ಬೇಸರದಿಂದ ಕೂಡಿರುತ್ತಾರೆ ಮತ್ತು ಸಾಂಪ್ರದಾಯಿಕ ಬದ್ಧತೆಯನ್ನು ತಮ್ಮ ರೆಕ್ಕೆಗಳನ್ನು ಕಟ್ಟಿಹಾಕುವ ಬೇಸರದಾಯಕ ಮತ್ತು ನಿರೀಕ್ಷಿತ ದಿನಚರಿಯೊಂದಿಗೆ ಸಮಕರಣ ಮಾಡುತ್ತಾರೆ. ಇದಕ್ಕೆ ಪರಿಹಾರವೆಂದರೆ ಅವರನ್ನು ಒಂದು ಚೌಕಟ್ಟಿಗೆ ತರುವುದಲ್ಲ, ಬದಲಾಗಿ ಚೌಕಟ್ಟಿನಂತೆ ಭಾವಿಸದ ಭವಿಷ್ಯವನ್ನು ನಿರ್ಮಿಸುವುದು. ಅನಿರೀಕ್ಷಿತ ಡೇಟ್ ನೈಟ್ಗಳು, ಸಣ್ಣಪುಟ್ಟ ಸರ್ಪ್ರೈಸ್ಗಳು ಮತ್ತು ಹೊಸ ಹವ್ಯಾಸಗಳೊಂದಿಗೆ ಸಂಬಂಧವನ್ನು ತಾಜಾ ಮತ್ತು ರೋಮಾಂಚಕವಾಗಿಡಿ. ಬದ್ಧತೆ ನಿಮ್ಮಿಬ್ಬರಿಗೂ ಹೇಗಿರಬೇಕು ಎಂಬುದರ ಬಗ್ಗೆ ಮುಕ್ತವಾಗಿ ಮಾತನಾಡಿ. ಧನು ರಾಶಿಯವರಿಗೆ ಬಲಿಷ್ಠ ಬದ್ಧತೆ ಎಂದರೆ ಕಟ್ಟಿಹಾಕುವುದಲ್ಲ, ಬದಲಾಗಿ ಒಟ್ಟಿಗೆ ಒಂದೇ ದಿಕ್ಕಿನಲ್ಲಿ ಹಾರಲು ಚುನಾಯಿಸಿಕೊಳ್ಳುವುದು ಎಂಬುದಾಗಿರುತ್ತದೆ. ಸವಾಲು 2: ಕಠೋರ ಸತ್ಯದ ಪರಿಣಾಮ. ನಾವು ಈಗಾಗಲೇ ತಿಳಿದಿರುವಂತೆ ಧನು ರಾಶಿಯವರು ಸತ್ಯದ ಪ್ರತಿಪಾದಕರಾಗಿರುತ್ತಾರೆ. ಆದರೆ ಅವರ ಮಾತಿನ ಧಾರಿ ಕೆಲವೊಂದ್ಸರಿ ಫಿಲ್ಟರ್ ಇಲ್ಲದೆ ಕಠಿಣವಾಗಿ, ಸೂಕ್ಷ್ಮವಿಲ್ಲದೆ ಅಥವಾ ಅಸಭ್ಯವಾಗಿ ಕಾಣಬಹುದು. ಅವರು ನೋವಿಸುವ ಉದ್ದೇಶ ಹೊಂದಿರುವುದಿಲ್ಲ. ಅವರ ಉದ್ದೇಶ ಯಾವಾಗಲೂ ಪ್ರಾಮಾಣಿಕರಾಗಿರುವುದೇ ಆಗಿರುತ್ತದೆ. ಆದರೆ ತಮ್ಮ ಮಾತುಗಳ ಪರಿಣಾಮ ತಡವಾದ ನಂತರವೇ ಅವರಿಗೆ ಅರಿವಾಗುತ್ತದೆ. ಇಲ್ಲಿ ಪರಿಹಾರ ಎರಡು ಬಗೆಯದ್ದು. ಸಂಗಾತಿಯು ಇದನ್ನು ವ್ಯಕ್ತಿಗತವಾಗಿ ತೆಗೆದುಕೊಳ್ಳಬಾರದು. ಇದು ಪ್ರಾಮಾಣಿಕತೆಯಿಂದ ಬಂದಿದೆ ಹೊರತು ದುರುದ್ದೇಶದಿಂದಲ್ಲ ಎಂದು ಅರ್ಥೈಸಿಕೊಳ್ಳಿ. ಆದರೆ ಅದನ್ನು ಮೌನವಾಗಿ ಸಹಿಸಬೇಕೆಂದಿಲ್ಲ. ಧನು ರಾಶಿಯವರು ನೇರ ನುಡಿಯನ್ನು ಗೌರವಿಸುತ್ತಾರೆ. ಹಾಗಾಗಿ ಅವರು ಎಲ್ಲೆ ಮೀರಿದಾಗ ಅವರಿಗೆ ತಿಳಿಸಿ. ನಾನು ಎಂದು ಪ್ರಾರಂಭಿಸುವ ವಾಕ್ಯಗಳು ಪರಿಣಾಮಕಾರಿಯಾಗಿರಬಹುದು. ನಾನು ನೀನು ಪ್ರಾಮಾಣಿಕವಾಗಿ ಹೇಳುತ್ತಿದ್ದೀಯಾ ಎಂದು ನನಗೆ ಗೊತ್ತು, ಆದರೆ ನೀನು ಹೇಳಿದ ರೀತಿ ನನಗೆ ನೋವುಂಟು ಮಾಡಿತು. ಧನುರಾಶಿಯವರಿಗೆ ಪಾಠವೆಂದರೆ ಆ ಪ್ರಾಮಾಣಿಕತೆಯನ್ನು ಸಹಾನುಭೂತಿಯೊಂದಿಗೆ ಜೋಡಿಸುವುದು. ಬಾಣವನ್ನು ಹೂಡುವ ಮುಂಚೆ ಸತ್ಯವು ಹೇಗೆ ಪರಿಣಾಮ ಬೀರಬಹುದು ಎಂದು ಯೋಚಿಸುವುದು. ಸವಾಲು 3: ಕೇವಲ ಸಕಾರಾತ್ಮಕತೆ ಎಂಬ ವಿರೋಧಾಭಾಸ. ತಮ್ಮ ಆಶಾವಾದಿ ಸ್ವಭಾವದಿಂದ ಧನುರಾಶಿಯವರು ಕೆಲವೊಮ್ಮೆ ಕಠಿಣ ಮಾತುಕತೆಗಳನ್ನು ಮತ್ತು ನಕಾರಾತ್ಮಕ ಭಾವನೆಗಳನ್ನು ಎದುರಿಸುತ್ತಾರೆ. ಅವರು ಭಾವನಾತ್ಮಕವಾಗಿ ದೂರವಿರುವಂತೆ ಅಥವಾ ಸಂಗಾತಿಯ ಕಷ್ಟಗಳನ್ನು ಕಡೆಗಣಿಸುವಂತೆ ಕಾಣಬಹುದು. ಇದು ಟಾಕ್ಸಿಕ್ ಪಾಸಿಟಿವಿಟಿಯಂತೆ ಭಾವಿಸಬಹುದು. ಇದು ಅವರ ಪಲಾಯನವಾದಿ ಪ್ರವೃತ್ತಿ. ಮುಖಾಮುಖಿಯಾಗುವುದು ಅವರಿಗೆ ಒಂದು ರೀತಿಯ ಜಡತ್ವವಂತೆ ಭಾವಿಸುತ್ತದೆ. ಅದರಿಂದ ಅವರು ಸಹಜವಾಗಿಯೇ ಓಡಿ ಹೋಗುತ್ತಾರೆ. ಇದನ್ನು ನಿಭಾಯಿಸಲು ಸಮಸ್ಯೆಗಳನ್ನು ತಂಡವಾಗಿ ಗೆಲ್ಲಬೇಕಾದ ಸವಾಲುಗಳಂತೆ ನೋಡಿ, ಭಾವನಾತ್ಮಕ ಜೌಗು ಪ್ರದೇಶವಂತೆ ನೋಡ್ಬೇಡಿ.
ನೇರವಾಗಿ ಮತ್ತು ಪರಿಹಾರ ಕೇಂದ್ರಿತವಾಗಿರಿ. ಅವರು ಕೋಪಗೊಂಡರೆ ಅಥವಾ ಹತಾಶರಾದರೆ ಅವರನ್ನು ಒತ್ತಡಿಸುವುದು ಅವರನ್ನು ಇನ್ನಷ್ಟು ಹಿಮ್ಮೆಟ್ಟಿಸುವಂತೆ ಮಾಡುತ್ತದೆ. ಅವರಿಗೆ ಶಾಂತರಾಗಲು ಸಮಯ ಕೊಡಿ. ಅವರು ಅನುಭವಿಸಬೇಕಾದ ಭಾವನೆಗಿಂತ ಪರಿಹರಿಸಬಹುದಾದ ಸಮಸ್ಯೆಯೊಂದಿಗೆ ವ್ಯವಹರಿಸಲು ಹೆಚ್ಚು ಸಿದ್ಧವಾಗಿರುತ್ತಾರೆ. ಹಾಗಾದರೆ ನಿಮಗೆ ಅವರ ಹೃದಯ, ಅವರ ನಿಗದಿಪಡಿಸಿದ ಬೇಕಾಗಿವೆ ಮತ್ತು ಸವಾಲುಗಳನ್ನು ತಿಳಿದಿದ್ದೀರಾ? ಆದರೆ ನಿಮ್ಮ ರಾಶಿಯು ಅವರೊಂದಿಗೆ ದೂರ ಸಾಗುವ ಶಕ್ತಿಯನ್ನು ಹೊಂದಿದೆಯೇ? ಬನ್ನಿ, ಜಾತಕದ ಹೊಂದಾಣಿಕೆಯನ್ನು ನೋಡೋಣ. ನೆನಪಿಡಿ, ಪ್ರೀತಿ ಮತ್ತು ತಿಳುವಳಿಕೆಯಿಂದ ಯಾವುದೇ ಎರಡು ರಾಶಿಗಳು ಹೊಂದಿಕೊಂಡು ಹೋಗಬಹುದು. ಆದರೆ ಜ್ಯೋತಿಷ್ಯದ ಪ್ರಕಾರ ಕೆಲವು ಜೋಡಿಗಳಲ್ಲಿ ಹೆಚ್ಚು ಸಹಜವಾದ ಹೊಂದಾಣಿಕೆ ಇರುತ್ತದೆ. ಇದನ್ನು ನಿಮ್ಮ ಪಯಣದ ಜಾತಕದ ಹವಾಮಾನ ವರದಿ ಎಂದು ಭಾವಿಸಿ. ಮೇಷ ಸಿಂಹ, ಇದು ಒಂದು ಸಹಜ, ಶಕ್ತಿಶಾಲಿ ಜೋಡಿಯಾಗಿರುತ್ತದೆ. ಸಹ ಅಗ್ನಿತತ್ವದ ರಾಶಿಗಳು ಉತ್ಸಾಹ, ಸ್ವಾಭಾವಿಕತೆ ಮತ್ತು ಸಾಹಸದ ಪ್ರೀತಿಯನ್ನು ಹಂಚಿಕೊಳ್ಳುತ್ತವೆ. ಪರಸ್ಪರ ಶಕ್ತಿ ತುಂಬಿಕೊಂಡಿರುತ್ತಾರೆ ಮತ್ತು ಸ್ವಾತಂತ್ರ್ಯದ ಅಗತ್ಯವನ್ನು ಸಹಜವಾಗಿ ಅರ್ಥೈಸಿಕೊಳ್ಳುತ್ತಾರೆ. ಮಿಥುನ ತುಲಾ ಕುಂಭ, ಇದನ್ನು ಮನಸ್ಸಿನ ಮಿಲನವಾಗಿರುತ್ತದೆ. ವಾಯುತತ್ವದ ರಾಶಿಗಳು ಧನುರಾಶಿಯವರಂತೆ ಆಲೋಚನೆ, ಸಂಭಾಷಣೆ ಮತ್ತು ಸ್ವಾತಂತ್ರ್ಯವನ್ನು ಇಷ್ಟಪಡುತ್ತಾರೆ. ಸಂಭಾಷಣೆಗಳು ಅನಂತವಾಗಿರುತ್ತವೆ ಮತ್ತು ಅವರು ಪರಸ್ಪರ ಬೆಳೆಯಲು ಅವಕಾಶ ನೀಡುತ್ತಾರೆ. ಇದು ಒಂದು ಉತ್ತೇಜನಕಾರಿ ಬಂಧವನ್ನು ರೂಪಿಸುತ್ತದೆ. ವೃಷಭ ಕನ್ಯಾ ಮಕರ, ಇಲ್ಲಿ ಮೌಲ್ಯಗಳ ಮೂಲಭೂತ ಸಂಘರ್ಷ, ಸಾಹಸದ ವಿರುದ್ಧ ಸ್ಥಿರತೆ, ಸ್ವಾಭಾವಿಕತೆಯ ವಿರುದ್ಧ ಯೋಜನೆ. ಇದು ಒಂದು ದಾರಿಗೆ ತಿರುಗಿಸಲು ಕಾರಣವಾಗಬಹುದು. ಆದರೆ ಅವರು ಪರಸ್ಪರರಿಂದ ಕಲಿತರೆ ಭೂಮಿ ತತ್ವದವರು ಧನುರಾಶಿಯವರ ಯೋಚನೆಗಳಿಗೆ ನೆಲೆಯೊಡಗಿಸಬಹುದು ಮತ್ತು ಧನುರಾಶಿಯವರು ಭೂಮಿ ತತ್ವದವರಿಗೆ ಸ್ವಲ್ಪ ಹಗುರವಾಗಲು ಕಲಿಸಬಹುದು. ಕರ್ಕಾಟಕ ವೃಶ್ಚಿಕ ಮೀನು, ಈ ಜೋಡಿ ಸ್ವಲ್ಪ ಕಷ್ಟಕರವಾಗಿರಬಹುದು. ಜಲತತ್ವದ ರಾಶಿಗಳಿಗೆ ಆಳವಾದ ಭಾವನಾತ್ಮಕ ಭದ್ರತೆ ಮತ್ತು ಹೊಂದಾಣಿಕೆ ಬೇಕು. ಇದು ಧನು ರಾಶಿಯವರಿಗೆ ಉಸಿರುಗಟ್ಟಿಸುವಂತೆ ಭಾವಿಸಬಹುದು. ಹೆಚ್ಚು ಸ್ವಾತಂತ್ರ್ಯ ನೆಲೆಗೆ ಸ್ವಾಭಾವಿಕವಾಗಿ ಓಡಿಹೋಗುತ್ತಾರೆ.
ಪ್ರತಿಯಾಗಿ ಧನುರಾಶಿಯವರ ನೇರ ನುಡಿ ಮತ್ತು ಸ್ವಾತಂತ್ರ್ಯದ ಅಗತ್ಯವು ಜಲತತ್ವದ ರಾಶಿಯವರಿಗೆ ಸೂಕ್ಷ್ಮವಲ್ಲದ ಮತ್ತು ನಿರ್ಲಕ್ಷ್ಯದಂತೆ ಕಾಣಿಸಬಹುದು. ಇಲ್ಲಿ ನಿಜವಾದ ಪಾಠವೆಂದರೆ, ಹೊಂದಾಣಿಕೆ ಎಂದರೆ ಒಂದೇ ರೀತಿಯ ವ್ಯಕ್ತಿತ್ವವನ್ನು ಹೊಂದುವುದಕ್ಕಿಂತ ಹೆಚ್ಚಾಗಿ ಒಂದೇ ರೀತಿಯ ಮೂಲ ಮೌಲ್ಯಗಳನ್ನು ಹಂಚಿಕೊಳ್ಳುವುದು. ಧನುರಾಶಿಯವರಿಗೆ ಅತ್ಯಂತ ಯಶಸ್ವಿ ಸಂಗಾತಿಗಳು ಅವರ ಸೂರ್ಯರಾಶಿ ಯಾವುದೇ ಇರಲಿ, ಬೆಳವಣಿಗೆ, ಸ್ವಾತಂತ್ರ್ಯ ಮತ್ತು ಸತ್ಯಕ್ಕೆ ಅವರಷ್ಟೇ ಮೌಲ್ಯ ನೀಡುವವರು. ಪಯಣವೇ ಗುರಿ. ಹಾಗಾದರೆ ನಾವು ನಮ್ಮ ಪ್ರಶ್ನೆಗೆ ಹಿಂತಿರುಗೋಣ. ಧನುರಾಶಿಯವರೊಂದಿಗೆ ಜೊತೆಯಲ್ಲಿ ಸಾಗುವುದು ಹೇಗೆ? ಉತ್ತರವೆಂದರೆ, ಅವರನ್ನು ಪಳಗಿಸಲು ಪ್ರಯತ್ನಿಸಬೇಡಿ, ಅವರನ್ನು ಬದಲಾಯಿಸಲು ಪ್ರಯತ್ನಿಸಬೇಡಿ, ಅವರೊಂದಿಗೆ ಸೇರಿಕೊಳ್ಳಿ. ಗುರಿಯು ಅವರು ಎಂದಿಗೂ ಬಿಟ್ಟು ಹೋಗಲು ಇಷ್ಟಪಡದಂತಹ ಆರಾಮದಾಯಕ ಮನೆಯನ್ನು ನಿರ್ಮಿಸುವುದಲ್ಲ, ಬದಲಾಗಿ ಜಗತ್ತಿನ ಯಾವುದೇ ಮೂಲೆಗೆ ಪ್ರಯಾಣಿಸಿದರೂ ಮನೆಯ ಅನುಭವ ನೀಡುವಷ್ಟು ಬಲವಾದ ಮತ್ತು ನಂಬಿಕೆಯ ಬಂಧವನ್ನು ನಿರ್ಮಿಸುವುದು ಎಂಬುದನ್ನು ಅರಿತುಕೊಳ್ಳಿ.
ನೀವು ಪರಸ್ಪರರ ದಾರಿಯಲ್ಲಿ ನಡೆಯಲು ಸ್ವಾತಂತ್ರ್ಯವನ್ನು ನೀಡುವ ಮೂಲಕ ಒಟ್ಟಿಗೆ ಸಾಗುತ್ತೀರಿ, ಆ ದಾರಿಗಳು ಯಾವಾಗಲೂ ಪರಸ್ಪರರ ಬಳಿಗೆ ಮರಳಿ ಬರುತ್ತವೆ ಎಂಬ ಸಂಪೂರ್ಣ ಖಚಿತತೆಯೊಂದಿಗೆ. ಇದು ಎರಡು ಸಂಪೂರ್ಣ, ಸ್ವತಂತ್ರ, ಕುತೂಹಲಕಾರಿ ಜೀವಿಗಳು ಪ್ರತಿದಿನ ಅಕ್ಕಪಕ್ಕದಲ್ಲಿ ವಿಶ್ವವನ್ನು ಅನ್ವೇಷಿಸಲು ಪ್ರಜ್ಞಾಪೂರ್ವಕವಾಗಿ ಆಯ್ಕೆ ಮಾಡಿಕೊಳ್ಳುವುದರ ಬಗ್ಗೆ. ಧನುರಾಶಿಯವರನ್ನು ಪ್ರೀತಿಸುವುದೆಂದರೆ ಒಂದು ದೊಡ್ಡ, ಹೆಚ್ಚು ವಿಸ್ತಾರವಾದ ಮತ್ತು ಹೆಚ್ಚು ಪ್ರಾಮಾಣಿಕ ಜೀವನವನ್ನು ನಡೆಸಲು ಆಯ್ಕೆ ಮಾಡಿಕೊಳ್ಳುವುದು. ಇದು ಯಾವಾಗಲೂ ಸುಲಭವಾಗಿರುವುದಿಲ್ಲ, ಆದರೆ ನಾನು ನಿಮಗೆ ಒಂದು ವಿಷಯವನ್ನು ಖಾತರಿಪಡಿಸಬಲ್ಲೆ: ಅದು ಎಂದಿಗೂ ಎಂದಿಗೂ ನೀರಸವಾಗಿರುವುದಿಲ್ಲ. ನೀವು ಧನುರಾಶಿಯವರೇ ಅಥವಾ ನೀವು ಅವರೊಂದಿಗೆ ಈ ಅದ್ಭುತ ಪಯಣದಲ್ಲಿದ್ದೀರಾ? ನಿಮ್ಮ ಕಥೆಗಳನ್ನು, ನಿಮ್ಮ ಗೆಲುವುಗಳನ್ನು, ನಿಮ್ಮ ಅವರು ಮುಂದೆ ಏನು ಮಾಡಿದರು ಎಂದು ನೀವು ನಂಬಬಿಲ್ಲ ಎಂಬ ಕ್ಷಣಗಳನ್ನು ನಾನು ಕೇಳಲು ಬಯಸುತ್ತೇನೆ. ಅವುಗಳನ್ನು ಕೆಳಗಿನ ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ನಾನು ಪ್ರತಿಯೊಂದನ್ನೂ ಓದುತ್ತೇನೆ. ಈ ಮಾರ್ಗದರ್ಶಿ ನಿಮಗೆ ಒಂದು ಕಿಡಿ ಹೊತ್ತಿದ್ದರೆ ಆ ಲೈಕ್ ಬಟನ್ ಒತ್ತುವ ಮೂಲಕ ನಿಮ್ಮ ಪ್ರೀತಿ ತೋರಿಸಿ. ಹೃದಯ ಮತ್ತು ನಕ್ಷತ್ರಗಳ ಕುರಿತಾದ ಹೆಚ್ಚಿನ ಸಾಹಸಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಆ ನೋಟಿಫಿಕೇಶನ್ ಬೆಲ್ಲನ್ನು ಒತ್ತಿ. ಆಗ ನೀವು ಯಾವುದೇ ಪಯಣವನ್ನು ತಪ್ಪಿಸಿಕೊಳ್ಳುವುದಿಲ್ಲ. ಮುಂದಿನ ಬಾರಿ ಸಿಗೋಣ. ಅಲ್ಲಿಯವರೆಗೆ ಅನ್ವೇಷಿಸುತ್ತಾ ಇರಿ.